ಸ್ನೇಹಿತರೆ ನಮಸ್ತೆ. ಜೂನ್ ಹದಿನಾಲ್ಕನೇ ತಾರೀಕು ರಾತ್ರಿ ಒಂದು ಬ್ರೇಕಿಂಗ್ ನ್ಯೂಸ್ ಬಂತು. The Kantara the legend ಅಂತ ಹೇಳಿದ್ರೆ ಟೈಟಲ್, ಅದರ ಪ್ರೀಕ್ವೆಲ್. ಆ ಸಿನಿಮಾ ಶೂಟಿಂಗ್ ನಿರತರಾಗಿರುವಂತಹ ಕಾಂತಾರ ಸಿನಿಮಾ ಕ್ರೂ ಮತ್ತು ರಿಷಬ್ ಶೆಟ್ಟಿ ಸೇರಿಕೊಂಡು ದೋಣಿ ಮಗುಚಿ ಜಲಸಮಾಧಿ ಆಗೋದ್ರಲ್ಲಿದ್ದರು. ಅದು ಹೇಗೋ ಉಳಿದ್ರು ಅಂತೇಳಿ ಅವ್ರ ದೊಡ್ಡ ಸುದ್ದಿ. ಅದೆಲ್ಲರೂ ನಮ್ಮ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನೋಡಿರ್ತೀರ, ಕೇಳಿರ್ತೀವಿ. ಇಲ್ಲಾಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ, ವೆಬ್ಸೈಟ್ಗಳಲ್ಲಿ. ಈ ಇಂಟರ್ನ್ಯಾಷನಲ್ ಸುದ್ದಿ ಒಂದು ಆಗಿಲ್ಲ ಅಷ್ಟೇ, ಅದು ನ್ಯಾಷನಲ್ ಎಲ್ಲ ವೆಬ್ಸೈಟ್ಗಳಲ್ಲಿ ಭಾಳ ಮಜಾ ಅಂತಂದರೆ, ನಾನೇ ಒಂದು ಯಾವುದೋ ಒಂದು ಇಂಗ್ಲೀಷ್ ಪೇಪರ್ ನೋಡ್ತಾಯಿದ್ದೆ. ಅವ್ರು ಯಾರೋ ಒಂದು ಇನ್ನೊಂದು ಇಂಗ್ಲೀಷ್ ಟಿ ವಿ ಚಾನಲ್ನ ಕೋಟ್ ಮಾಡಿದ್ದಾರೆ. ಅವರು ಏಜೆನ್ಸಿ ಯಾವುದೋ ಒಂದು ಕೋಟ್ ಮಾಡಿದ್ದಾರೆ. ಆ ಏಜೆನ್ಸಿ ಇಲ್ಲಿ ಯಾರೋ ಹತ್ತು ರೂಪಾಯಿಗೆ ಹೈರ್ ಮಾಡ್ಕೊಂಡಿರೋಂಥ ಒಬ್ಬ ರಿಪೋರ್ಟ್ರ್. ಒಟ್ಟಾರೆ ಸ್ಟೇಟು ನ್ಯಾಷನಲ್ಲು ಎಲ್ಲ ಕಡೆ ಸುದ್ದಿ. ಜೂನ್ ಹದಿನಾಲ್ಕನೇ ತಾರೀಕು ಸುಮಾರು ಐದೂವರೆ ಸಮಯದಲ್ಲಿ ನಾ ಅವರೊಂದೇನೋ ಸೆಟ್ ಮಾಡ್ಕೊಂಡಿರಂತೆ, ಹಡಗು ಆ ಥರದ್ದು ಏನೋ ಸಿನಿಮಾದಲ್ಲಿ ಇರ್ಬೋದು. ಅದು ಯಾವ ಕಾಲಘಟ್ಟದಲ್ಲಿ ಆ ಸಿನಿಮಾ ಇದು ಅದರ ಪ್ರೀಕ್ವೆಲ್ ಬರುತ್ತೆ ನಮಗೆ ಗೊತ್ತಿಲ್ಲ. ಅದೇನೋ ಬ್ರಿಟಿಷ್ ಕಾಲದೋ ಕಾಲೋನಿಯಲ್ಲಿ ಯಾವುದೋ ಕಾಲದಲ್ಲಿ ಬರ್ಬೋದೇನೋ. ಆ ಸಿನ್ ಆ ಸೆಟ್ ಏನೋ ಮಾಡಿದ್ರಂತೆ, ಒಂದು ಹಡಗಿಂದು ಏನೋ ಸೆಟ್ಟು, ಅದು ಗಾಳಿಗೆ ಬಂದ್ಬಿಟ್ಟು ಅದು ಮಗುಚಿದೆ. ಅದರಲ್ಲಿ ಅವ್ರ ಮೇಲೆ ಇದ್ರೋ ಇಲ್ಲೋ, ಅದು ಯಾವ ಥರ ಸೆಟ್ಟು ಅಂತೆಲ್ಲ ನಾವೆಲ್ಲ ಅದನ್ನ ಕೇಳೋಕ್ಕಾಗಲ್ಲ. ಒಂದು ಫೋಟೋನೂ ಸಿಗೋದಿಲ್ಲ. ಫೋಟೋ ಸಿಕ್ಕರೆ ಮತ್ತೆ ಅದು ಸ್ಟೋರಿ ಸ್ಟೋರಿ ಮತ್ತೆ ರಿವೀಲ್ ಆಗ್ಬಿಟ್ರೆ ಅಂತ ಅದು ಬ್ರೇಕಿಂಗ್ ಆಗ್ಬಿಡ್ತೀನಿ ಅಂತ. ಹಾಗಾಗಿ ಅದು ಯಾವ ಮಾಧ್ಯಮದವರು ನನ್ನನ್ನು ಸೇರಿ ಯಾರೇ ಮಾಧ್ಯಮದವರಿಗೂ ಸಿಗಲಿಲ್ಲ. ಕಡೆಗೆ ನಮ್ಮ ಸ್ನೇಹಿತರೊಬ್ಬರು ಜರ್ನಲಿಸ್ಟು ಮರುದಿನ ಅಲ್ಲಿಗೆ ಆ ಸ್ಪಾಟ್ಗೆ ಪೊಲೀಸರ ಜೊತೆ ಹೋಗಿದ್ರು. ಅವರೊಂದು ಬೈಟ್ ತಂದಿದ್ರು, ಅದಂದರೆ ರಿಯಾಕ್ಷನ್ ತಂದಿದ್ರು. ಅದನ್ನೇ ಎಲ್ಲ ಟಿ ವಿ ಚಾನಲ್ಗಳಲ್ಲೂ ಬಳಸಿದ್ರು, ಅದನ್ನೇ ಕೋಟ್ ಆಗಿ ಬಳಸಿದ್ರು. ಅಲ್ಲಿಗೆ ಪತ್ರಕರ್ತರ ಕೆಲಸ ಮುಗ್ದೋಯ್ತು. ಆ ನಂತರ ಇವರು ಕೊಟ್ಟ ಯಾರ್ಯಾರು ಇವರಿಗೆ ಅನುಮತಿ ನೀಡಿ ಕೊಟ್ಟಿದ್ರಲ್ಲ, ಯಾವ್ಯಾವ ಅಥಾರಿಟಿ ಬರುತ್ತೆ ಅದೆಲ್ಲದಕ್ಕೂ ಲೆಟರ್ ಹಾಕಿದ್ರು, ಎಲ್ಲ ಪರ್ಮಿಷನ್ ತಗೊಂಡಿದ್ದಾರೆ ಅವರು. ಆ ಪರ್ಮಿಷನ್ ಲೆಟರ್ ಭಾಳ ಮಜಾ ಇದೆ. ಇದು ನೋಡಿ, ಅಲ್ಲಿ ಡಿ ಸಿ ಎಫ್ ಅಂದರೆ ಡಿವಿಷನ್ ಫಾರೆಸ್ಟ್ ಯಾವ್ದು ಬರುತ್ತೆ, Sagar ಬರುತ್ತೆ. ಅಲ್ಲಿರುವ ಡಿ ಸಿ ಎಫ್ ಹತ್ರ ಇವ್ರು ಪರ್ಮಿಷನ್ ತಗೊಂಡಿರೋದು ತಗೊಂಡಿದ್ದಾರೆ. ಶಿವಮೊಗ್ಗ ಎಸ್ ಪಿ ಅವ್ರ ಹತ್ರ ಈ ಡ್ರೋನು ಅದು ಇದು ಅಂತೆಲ್ಲ ಹಾರಿಸೋದಕ್ಕೆ ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ. ಮತ್ತು ಇದರಲ್ಲಿ ಡ್ರೋನ್ ಆಯ್ತು, ಮತ್ತು ಕೆ ಪಿ ಸಿ ಅವ್ರದ್ದು ಕೆ ಪಿ ಸಿ ಅವ್ರದ್ದು ಪರ್ಮಿಷನ್ ಇದೆ. ಎಲ್ಲರಿಗೂ ಪರ್ಮಿಷನ್ ಇದೆ. ಡಿ ಸಿ ಗೊತ್ತಿಲ್ಲ, ಅಲ್ಲಿರೋ ತಹಶೀಲ್ದಾರಿಗೆ ಗೊತ್ತಿಲ್ಲ. ಹಂಗೆ ಸಿನಿಮಾ ಮಾಡ್ತಿದ್ದಾರೆ. ಒಂದೋ ಇವರಿಗೆ ಇರುವಂಥ ಪ್ರಭಾವ ಇರ್ಬೋದೇನೋ ಎಲ್ಲ ಕಡೆ ಮೇಲ್ಗಡೆಯಿಂದ ಅಂತ. ಓಕೆ, ಅದು ಏನಾರು ಆಗಲಿ, ಅವರು ಸಿನಿಮಾ ಮಾಡಲಿ, ನಾವು ಸಿನಿಮಾ ನೋಡೋರೆ. ಆ ಸಿನಿಮಾ ಚೆನ್ನಾಗಿದ್ದರೆ ಅವರದ್ದು ಕಾಂತಾರನು ನೋಡಿದ್ವಿ, ಇದನ್ನು ನೋಡ್ತೀವಿ. ಇನ್ನೊಂದು, ಇವರು ಹೊರಡಿಸಿರುವಂಥ ಷರತ್ತುಗಳು ಮತ್ತು ನಿಬಂಧನೆಗಳು, ಕಾನೂನುಗಳು ಇವರು ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂತಂದರೆ, ಯಾರು ಪರ್ಮಿಷನ್ ಕೊಟ್ಟಿದ್ದಾರೋ ಅವರು ಅದನ್ನು ಅವರು ಮಾನಿಟರ್ ಮಾಡಲಿಲ್ಲ ಆ ಪ್ಲೇಸ್ ಅಂದಮೇಲೆ ಯಾಕೆ ಪರ್ಮಿಷನ್ ಕೊಡೋ ನಾಟಕ ಆಡಬೇಕು ಅನ್ನೋದು ನನ್ನ ಒಂದು ವಾದ. ಈಗ ಎರಡು ಮೂರು ಅಥಾರಿಟಿ ಅವರು ಪರ್ಮಿಷನ್ ಕೊಟ್ಟಿರುವಂಥದ್ದು ನನ್ನ ಹತ್ರ ಇದೆ. ಅದು ಈಗ ಒಂದು ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಮಗೆ ಪರ್ಟಿಕ್ಯುಲರ್ ಆಗಿ ಒಂದು ಫಾರೆಸ್ಟ್, ಅಲ್ಲಿ ಮಾಣಿಯ ಜಲಾಶಯದ ಹಿನ್ನೀರು ಫಾರೆಸ್ಟ್ ಬರುತ್ತೆ. ಅದು ಮೊದಲು ಇತ್ತು. ಕೆ ಪಿ ಸಿದು ಒಂದಿಷ್ಟು ಲ್ಯಾಂಡ್ ಇದೆ, ಫಾರೆಸ್ಟ್ ಒಂದಿದೆ, ಅದಿಷ್ಟು ಫಾರೆಸ್ಟ್ ಬರುತ್ತೆ. ಅದೇನು ವೈಲ್ಡ್ ಲೈಫ್ ಬರಲ್ಲ, ಅದು ನಮ್ಮ ಪ್ರಾದೇಶಿಕ ಥರ ಫಾರೆಸ್ಟೇ ಬರುತ್ತೆ. ಅದು ಸಾಗರದ ಉಪವಿಭಾಗ, ಅಲ್ಲಿ ಡಿ ಸಿ ಎಫ್ ಇದ್ದಾರೆ, ಅವರು ಬರುತ್ತೆ, ಅಲ್ಲಿ ಮೋಹನ್ ಕುಮಾರ್ ಅಂತೇಳಿ. ಅವ್ರು ಕೊಟ್ಟಿರುವಂಥ ಅನುಮತಿಯಲ್ಲಿರುವಂಥ ಷರತ್ತುಗಳನ್ನು ಒಂದ್ಸರಿ ಓದ್ ಓದಿ ಹೇಳ್ತೀನಿ, ನಿಮಗೆ ಅದು ಅರ್ಥ ಆಗುತ್ತೆ ನೋಡಿ. ಇಷ್ಟು ಷರತ್ತುಗಳನ್ನ ನಾವು ಅವರಿಗೆ ಹೇರಿದ್ದೇ ಆದ್ರೆ ಅವ್ರು ಸಿನಿಮಾ ಶೂಟಿಂಗೇ ಮಾಡೋಕ್ಕಾಗೋದಿಲ್ಲ ನೋಡಿ. ಸಾವಿರದ ಒಂಬೈನೂರ ಎಪ್ಪತ್ಮೂರು ಕಡ್ಡಾಯವಾಗಿ ಅನುಸರಿಸಾಗ್ತದೆ ಕಾನೂನು, ಅರಣ್ಯ ಸಂರಕ್ಷಣಾ ಕಾಯ್ದೆ. ಇನ್ನು ಚಿತ್ರೀಕರಣ ಹಗಲಿನ ವೇಳೆಯಲ್ಲಿ ಅಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ನಡಿಬೇಕಂತೆ, ರಾತ್ರಿ ನಡೆಯೋಂಗಿಲ್ಲ. ಅದಕ್ಕಾಗಿ ಆ ಘಟನೆ ಅವ್ರು ಹೇಳಿದ್ದು ಐದೂವರೆಗೆ ನಡೆದಿದೆ ಅಂತ ಹೇಳಿದ್ರೆ ಹಾ ಐದೂವರೆ ನಡೀಲಿ, ತೊಂದರೆ ಅದಾಯ್ತು. ಚಿತ್ರೀಕರಣ ಸಮಯದಲ್ಲಿ ಮರದ ಬೆಳವಣಿಗೆ ಅಥವಾ ಮರ ನಾಶವಾಗಬಾರದು, ಪರವಾನಗಿ ಹೊಂದಿರುವವರು ವನ್ಯಜೀವಿಗಳಿಗೆ ಯಾವುದೇ ತೊಂದರೆ ಕೊಡಬಾರದು. ಹ್ಮ್ ಅಲ್ಲಿ ಈಗ ಯಾವುದು ಇವರು ಜನ ಇದ್ದಲ್ಲಿ ಅಲ್ಲೇನು ವನ್ಯಜೀವಿಗಳು ಹೋಗ್ತವೆ ಈಗ. ಅದು ಈ ಹಿಂದೆ ಒಂದು ಒಂದು ಇವ್ರು ಶೂಟಿಂಗ್ ಸೆಟ್ ಹಾಕಿದ ಮೇಲೆ ಅಲ್ಲೊಂದು ಆನೆ ಹೋಗಿತ್ತು, ಕಾಲರ್ ಆನೆ, ಸಕಲೇಶ್ಪುರದಿಂದ ಬಂದು ಭದ್ರಾಕ್ ಬಿಟ್ಟಿರೋದು, ಅಲ್ಲಿಂದ ಬಂದ್ಬಿಟ್ಟು ಅಲ್ಲಿ ಹೊಸಂಗಡಿ ಹೋಗ್ಬಿಟ್ಟು ಅಲ್ಲಿ ಕ್ಯಾಪ್ಚರ್ ಆಯ್ತು ಸಿದ್ದಾಪುರದ ಬದಿಯಲ್ಲಿ. ಸೊ ಈಗೇನು ಬರಲ್ಲ, ಇದು ಇವರೆಲ್ಲ ಇದ್ದಾಗೇನು ಅದು ಬರೋ ಚಾನ್ಸಸ್ ಭಾಳ ಕಡಿಮೆ. ಹಾಗಾಗಿ ಇದು ಈ ಥರ ವನ್ಯಜೀವಿಗಳದೆಲ್ಲ ಕಾಟ ಇರಲಿಲ್ಲ. ಅದಕ್ಕೆ ವಿದ್ಯುತ್ತು, ಬೆಂಕಿಯ ಸ್ಫೋಟಗಳು, ದಹನಕಾರಿ ಅವು ಇವು ಅಂತೆಲ್ಲ ಬಳಸಬಾರ್ದು ಅಂತ ಇದೆ. ಅದು ಹಿಂದೆ ಒಂದ್ಸರಿ ಇವರು ಅಲ್ಲಿ ಸಕಲೇಶ್ಪುರದಲ್ಲಿ ಒಂದ್ಸರಿ ಹಿಂಗೆ ಮಾಡ್ಕೊಂಡಿದ್ರು. ಆ ಸಸ್ಯ ಮತ್ತು ವನ್ಯಜೀವಿಗಳಿಗೆ ಹಾನಿ ಮಾಡುವಂಥ ಫ್ಲ್ಯಾಶ್ ಲೈಟ್, ರಿಫ್ಲೆಕ್ಟರ್ಗಳು, ದೀಪಗಳ ಈ ಧ್ವನಿ ಸಾಮಗ್ರಿಗಳು, ಈ ಮೈಕು ಅವು ಇವು ಅಂತೇಳಿ ಜನರೇಟರ್ಗಳು, ಇವೆಲ್ಲ ಬಳಸಂಗಿಲ್ಲ, ಇದನ್ನ ನಿಷೇಧ ಅಂತಿದೆ. ಓಡ ಆಶ್ಚರ್ಯಪ್ಪ ಇದು. ಸಿನಿಮಾ ಶೂಟಿಂಗ್ ಟೈಮಲ್ಲಿ ಇವು ಯಾವೂ ಇಲ್ಲ ಅಂತಂದರೆ ಆಯಿತು, ಅದನ್ನು ಒಪ್ಕೊಳ್ಳೋಣ ಬಿಡಿ. ಚಿತ್ರೀಕರಣವನ್ನು ಜವಾಬ್ದಾರಿಯುತ ಅರಣ್ಯ ಅಧಿಕಾರಿ ಅಂದರೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಅಥವಾ ವಲಯ ಅರಣ್ಯಾಧಿಕಾರಿ ಸಮ್ಮುಖದಲ್ಲಿ ಮಾಡಬೇಕು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ನಿಬಂಧನೆಗಳಿಗೆ ವಿರುದ್ಧವಾಗಿ ಚಲನಚಿತ್ರ ಚಿತ್ರೀಕರಣವನ್ನು ನಡೆಸಿದರೆ ನಡೆಸಿದರೆ ಚಲನಚಿತ್ರದ ಚಿತ್ರೀಕರಣನ ರದ್ದುಗೊಳಿಸಲಾಗುವುದು. ಈ ಅಧಿಕಾರಿಗಳ ಎದುರು ಚಿತ್ರೀಕರಣ ಮಾಡಬೇಕು ಅಂತ ಇದು ಏನಾದರೂ ಸಾಧ್ಯವ? ಹಂಗಾದ್ರೆ ಒಂದು ವೇಳೆ ಅವ್ರ ಎದುರುಗಡೆನೆ ಇವ್ರು ಶೂಟಿಂಗೇ ಮಾಡಿದ್ದಾಗಿದ್ರೆ ಮಾಹಿತಿ ಸಿಗದೆ ಇರ್ತಿತ್ತ, ಅಲ್ಲಿ ಏನು ನಡೆದಿದೆ ಅಂತ? ಇಷ್ಟೆಲ್ಲ ಡ್ರಾಮಾ ಬೇಕಿತ್ತ? ಇದೊಂದು ಡ್ರಾಮಾನೇ. ಈ ಒಂದಿಷ್ಟು ಹಣವನ್ನು ಕಟ್ಸ್ಕೊಂಡಿರ್ತಾರೆ, ಆ ಹಣವನ್ನು ಏನಾರ ಡ್ಯಾಮೇಜ್ ಗಿಮೇಜ್ ಆದರೆ ಅದನ್ನ ಕೊಡಲ್ಲ ಅಂತಿರ್ತಾರೆ. ಅವ್ರಿಗೆ ಈಗಲೂ ಕೂಡ ಅದನ್ನೇನು ಕೊಡ್ದಿದ್ರೆ ಅವ್ರೇನು ಸಿನಿಮಾದಾಗ ಎರಡು ಲಕ್ಷನೋ ಮೂರು ಲಕ್ಷನೋ ಒಂದು ಲಕ್ಷನೋ ಎಷ್ಟೋ ಕಟ್ಸ್ಕೊಂಡಿರ್ತಾರೆ, ಏನು ಭಾಳ ದೊಡ್ಡ ಅಮೌ ಅಮೌಂಟ್ ಏನಿರಲ್ಲ. ಅದನ್ನ ಅವ್ರು ಹಂಗೆ ಬಿಟ್ಟು ಹೋದ್ರೆ ಬಿಟ್ಟು ಹೋದ್ರೆ ಹೇಳೋಕೆ ಹೋಗೋದಿಲ್ಲ. ಬಹಳ ಮುಖ್ಯವಾಗಿ ನಾನು ಇದನ್ನೇ ಹೇಳೋದಕ್ಕಾಗಿ ಆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೆ. ಚಿತ್ರೀಕರಣ ಮುಗಿದ ಮೇಲೆ ಅದರ ಪ್ರತಿಯನ್ನು ಹಾರ್ಡ್ ಮತ್ತು ಸಾಫ್ಟ್ ಕಾಪಿಯಲ್ಲಿ ಅಂದ್ರೆ ಸಿ ಡಿ ಈ ಕಚೇರಿಗೆ ಕಳಿಸೋದು. ಯಾವ ಕಚೇರಿ? ಡಿ ಸಿ ಎಫ್ ಕಚೇರಿಗೆ ಕಳಿಸ್ಬೇಕಂತೆ.
ಸಾಧ್ಯನಾ ಅದು? ಸಿನಿಮಾ ಏನಾಗಿದೆ ಅಂತೇಳಿ ಗೊತ್ತಾಗ್ಬಿಡಲ್ವಾ? ಆಯಿತು, ಅದೇ ನಂತರ ಏನಾದ್ರು ಸ್ಕ್ರೀನ್ ಮಾಡಿ ತೋರಿಸ್ತಾರ, ಆ ಥರ ಎಲ್ಲ ಇವ್ರು ಏನೇನು ಯಾವ್ಯಾವ ಥರದ್ದು ಇದ್ರಲ್ಲಿ ಶೂಟಿಂಗ್ ಮಾಡಿರ್ತಾರೋ ಅದನ್ನು ಕಾಪಿ ಮಾಡಿ ಇವ್ರಿಗೆ ಕೊಡೋದು ಸಾಧ್ಯ ಇದೆಯಾ? ಹಂಗಾದ್ರೆ ಭಾಳ ಕಷ್ಟ. ಸಿನಿಮಾ ರಿಲೀಸ್ ಮಾಡಿದಾದ್ಮೇಲೂ ಕೂಡ ಎಲ್ಲಾದರೂ ಏನು ನಿಮ್ಗೆ ವೈಲೇಷನ್ ಅಂತ ಕಂಡುಬಿದ್ರೆ ಅಲ್ಲೂ ಕೂಡ ಯಾರೂ ಕೇಸ್ ಹಾಕಲ್ಲ. ಅಲ್ಲ, ನಾನು ಇವ್ರಿಗೆ ಸಿನಿಮಾಕ್ಕೇನೋ ಸಮಸ್ಯೆ ಮಾಡಬಾರ್ದು ಅಂತಿಲ್ಲ. ನಾನು ಸಿನಿಮಾದ ಅಭಿಮಾನಿ, ಇವರ ರಿಷಬ್ ಶೆಟ್ಟರ್ ಅಭಿಮಾನಿ ಎಲ್ಲ ಇದೆ. ಸುಮ್ಮನೆ ಯಾಕೆ ಈ ಡ್ರಾಮ್ಗಳನ್ನ ಆಡ್ಬೇಕು ಸುಮ್ಮನೆ? ಇದು ಇದು ನೋಡಿ, ಇದು ಯಾವುದಾದ್ರೂ ಇದು ಇಂಪ್ಲಿಮೆಂಟ್ ಆಗೋದು ಹೌದಾ? ಇದು ಏನಾದರೂ ನನ್ನ ನನ್ನ ಇದು ಏನು ಅಂತಂದರೆ, ನಾವೆಲ್ಲ ಒಂದು ಸುದ್ದಿ ಬಂದು ಡಬ್ ಅಂತೇಳಿ ಯಾವುದೋ ಒಂದು ಅವಘಡ ಆಗಿದೆ ಅಂಥೇಳಿ ಯಾರೋ ಸುದ್ದಿ ಕೊಟ್ಟಾಗ ನಮಗೆ ಎಷ್ಟು ಚಿಂತೆ ಆಗಿರುತ್ತೆ ಅಂದರೆ, ಈಗ ಅದು ಸುದ್ದಿ ಕನ್ಫರ್ಮ್ ಮಾಡ್ಕೊಬೇಕು. ಮತ್ತು ಕೆಲವು ಪತ್ರಿಕೆಗಳಲ್ಲಿ ಯಾವುದೋ ಸುದ್ದಿಯನ್ನು ತೆಗೆದುಬಿಟ್ಟು ಆ ಥರ ಮಾಡಿಬಿಡ್ತಾರೆ ಸುದ್ದಿನ. ಆದರೆ ಪರ್ಟಿಕ್ಯುಲರ್ ಅಂದರೆ ಮೀಡಿಯಾದಲ್ಲಿ ಅವ್ರಿಗೆಲ್ಲ ಏನು ಸಮಸ್ಯೆ ಇರುತ್ತೆ ಅಂದರೆ ಕನ್ಫರ್ಮ್ ಮಾಡ್ಕೊಬೇಕು. ಒಂದು ಹೆಣ ಬಿದ್ದರೂ ನೀನು ಸತ್ಯೋ ಇಲ್ಲೋ ಅಂತೇಳಿ ಈಗ ಹೆಣನೇ ಮಾತಾಡ್ಸಿ ಅಂತಾರೆ. ಅಷ್ಟು ಅಷ್ಟು ಕನ್ಫರ್ಮೇಷನು ಕೆಲವು ಪತ್ರಿಕೆಗಳಲ್ಲಿ. ಈ ನಮ್ಮ ಮಾನಸಿಕ ತೊಳಲಾಟಗಳು, ಸಮಸ್ಯೆಗಳು ಇವರೆಲ್ಲ ಏನು ಅರ್ಥನೇ ಆಗೋದಿಲ್ಲ. ಬರೀ ಈ ಸುಮ್ಮನೆ ಇವನ್ನೆಲ್ಲ ಮಾಡೋದಕ್ಕಿಂತ ಸುಮ್ಮನೆ ಎಲ್ಲ ಸಿನಿಮಾಗಳಲ್ಲಿ ಶೂಟಿಂಗ್ ಒಂದು ಇಪ್ಪತ್ತು ಲಕ್ಷನೋ ಐದು ಅವರವರ ದೊಡ್ಡ ದೊಡ್ಡ ಬ್ಯಾನರ್ ಆದರೆ ಒಂದು ಸ್ವಲ್ಪ ಜಾಸ್ತಿ ಅಮೌಂಟು ಕಟ್ಸ್ಕೊಳ್ಳಿ ಬಿಡ್ರಿ, ಶೂಟಿಂಗ್ ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರೆ. ಸುಮ್ಮನೆ ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ಈ ಥರ ಷರತ್ತುಗಳನ್ನು ಹಾಕೋದು, ಆಮೇಲೆ ನಮಗೆ ಇದು ಮಾಡೋದು, ಇವೆಲ್ಲ ಹೆಂಗಾಗುತ್ತೆ? ಈಗ ಅಲ್ಲಿ ಸ್ಥಳೀಯ ಆರ್ ಎಫ್ ಅವರೇ ಎರಡು ಸರಿ ಹೋಗಿದ್ದೀನಿ ಅಂತಾರೆ. ಇವ್ರು ನೀವು ಹೇಳ್ತಾರೆ ಈ ಇದರಲ್ಲಿ ಷರತ್ತಲ್ಲಿದೆ ಶೂಟಿಂಗ್ ಸಮಯದಲ್ಲಿ ಯಾರಾದರೂ ಒಬ್ಬ ಅಧಿಕಾರಿ ಇರಬೇಕು ಅಂತ. ಅವರು ಮೂರು ಮೂರು ಬೇಲಿ ಹಾಕೊಂಡಿದ್ರಂತೆ. ಪಾಪ ನಮ್ಮ ಸ್ನೇಹಿತರು ಕೆಲವರು ಹೋಗಿದ್ರು ಅಲ್ಲಿ, ಆಯ್ತಾ? ಪಾಪ ಅದೆಲ್ಲ ಬಿಟ್ಬಿಟ್ಟು ಒಂದು ಸುದ್ದಿ ಕಂಡು ನಮ್ಮ ಪರವಾಗಿ ಹೋಗಿದ್ರು ಅವರು. ಅವ್ರು ಕಾದು ಅಲ್ಲೆಲ್ಲ ಮಾಡಿಬಿಟ್ಟು ಒಳಗಡೆ ಹೋಗಿ ಬಂದಿದ್ದಾರೆ ಅವರು. ಒಳಗಡೆ ಹೋಗ್ಬಿಟ್ಟು ಅಂತಂದ್ರೆ ಏನು ರಿಷಬ್ ಶೆಟ್ಟಿ ಅವ್ರೇನು ಮಾತಾಡಿರ್ಲಿಲ್ಲ, ಅದು ಅದು ಯಾರೋ ಒಬ್ರು ಮಾತಾಡ್ಸ್ಕೊಂಡು ಬಂದಿದ್ದಾರೆ. ಮೋಸ್ಟ್ಲಿ ಶೂಟಿಂಗು ಶೂಟಿಂಗು ಒಂದು ಯಾವಾಗಿಂದ ಪರ್ಮಿಷನ್ ಅಂತ ಅಂದ್ರೆ ಮೇ ಹತ್ತೊಂಬತ್ತರಿಂದ ಜೂನ್ ಇಪ್ಪತ್ತೋ ಏನೋ ಇಪ್ಪತ್ತೊಂದಕ್ಕೂ ಏನೋ ಟೈಮ್ ಕೊಟ್ಟಿದ್ರು ಅವರು. ಆಮೇಲೆ ಇಪ್ಪತ್ತೊಂದರ ನಂತರನೂ ಹತ್ತು ದಿನ ಎಕ್ಸ್ಟ್ರಾ ಬೇಕು ಅಂತೇಳಿ ಅವರು ಟೈಮ್ ತಗೊಂಡ್ರು ರಿಷಬ್ ಶೆಟ್ಟಿ ಅವರು. ಅಲ್ಲಿಗೆ ಜೂನ್ ಮೂವತ್ತರ ಮೂವತ್ತಕ್ಕೆ ಸಿನಿಮಾ ಮುಗ್ದಿರುತ್ತೆ ಶೂಟಿಂಗ್ ಅಂತ ನಾನು ಅನ್ಕೊಂಡಿದ್ದೀನಿ. ಮುಗಿದಿರೋ ಒಂದ್ಸರಿ ಇನ್ನೊಂದ್ಸರಿ ಚೆಕ್ ಮಾಡಬೇಕು ಅವ್ರದ್ದು ಇನ್ನೂ ಇದೆಯಾ ಅಲ್ಲಿ ಏನಾದ್ರು ಮತ್ತೆ ಹೋಗಿದಾರ ಅಂತೇಳಿ. ಇದು ಷರತ್ತುಗಳಿಷ್ಟೇ, ಬಹಳ ಮಜವಾಗಿದೆ. ಇನ್ನೊಂದ್ಸರಿ ಬೇಕಾದರೆ ನಿಮಗೆ ಷರತ್ತುಗಳನ್ನ ನಾನು ಬೇಕು ಅಂತಂದರೆ ಬೇಕಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ. Thank you.